ಹಾಯ್, ನಾನು ನಿಮ್ಮ ಕಲಾ. ನಿಮ್ಗಾಗಿ ಒಂದು ಸಣ್ಣ ಕತೆ ತಗೊಂಡಿದ್ದೀನಿ. ಅದರ ಹೆಸರೇ ಪಕ್ಕಾ ವ್ಯಾಪಾರಿ ಅಂತ. ಇವನು ನಮ್ಮ ಕಥಾನಾಯಕ ರಾಜಣ್ಣ ಅಂತ. ಇವನ್ ಕೆಲಸ ಏನು ಅಂದ್ರೆ ವ್ಯಾಪಾರ ಮಾಡೋದು. ಪಾಪ ಇವನು ಇಂಥ ವ್ಯಾಪಾರ ಮಾಡಿಲ್ಲ ಅಂತ ಇಲ್ಲ ಫ್ರೆಂಡ್ಸ್, ಎಲ್ಲ ಥರದ ವ್ಯಾಪಾರನೂ ಮಾಡ್ತಾನೆ. ಆದ್ರೆ ಒಂದೇ ಒಂದು ಅದೃಷ್ಟ ಏನು ಅಂದ್ರೆ ಇವನಿಗೆ ಯಾವುದೇ ವ್ಯಾಪಾರ ಮಾಡಿದ್ರೂ ಲಾಭ ಅನ್ನೋದೇ ಸಿಕ್ಕಲ್ಲ. ಅದಕ್ಕೆ ಕಾರಣ ಏನು ಅಂತ ಮುಂದೆ ಹೇಳ್ತೀನಿ. ಅದನ್ನು ತಿಳ್ಕೊಬೇಕು ಅನ್ನೋ ಆಸೆ ನಿಮಗೂ ಇದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ತರಕಾರಿ ತರಕಾರಿ, ಕ್ಯಾಪ್ಸಿಕಮ್ ಇದೆ, ಸೌತೆಕಾಯಿ ಇದೆ, ಪಪ್ಪಾಯ ಇದೆ, ಈರುಳ್ಳಿ ಇದೆ, ಏನು ಬೇಕೋ ಎಲ್ಲ ಫ್ರೆಶ್ ಆಗಿದೆ, ಬಂದು ತಗೊಳ್ಳಿ. ಕೆಜಿಗೆ 40, ಕೆಜಿಗೆ 40.
ಹಾಂ, ಬನ್ನಿ ಅಣ್ಣ, ಬನ್ನಿ ಅಕ್ಕ. ನಮ್ಮ ಹತ್ರ 40 30 ಏನೂ ಇಲ್ಲ. ಯಾವುದೇ ಗುಡ್ಡೆ ತಗೊಳ್ಳಿ, 10 ರೂಪಾಯಿ, 10 ರೂಪಾಯಿ. ಅದೇ ಫ್ರೆಶ್ ತರಕಾರಿ. ಬನ್ನಿ ಅಣ್ಣ, ಬನ್ನಿ ಅಕ್ಕ, ತಗೊಳ್ಳಿ ತಗೊಳ್ಳಿ.
ನೋಡಿ ಫ್ರೆಂಡ್ಸ್, ಇವನೇ ನಮ್ಮ ರಾಜಣ್ಣನ competitor. ಪಾಪ ಬಡಪಾಯಿ ರಾಜಣ್ಣ ಏನೋ ಒಂದು ತರಕಾರಿ ಮಾಡ್ಕೊಂಡು ಜೀವನ ಮಾಡ್ಕೊಂಡು ಇರೋಣ ಅನ್ಕೊಂಡಿದ್ರೆ ಇವನು ಅವನ ಸಂಬಂಧಿಕನೇ, ಅಂದ್ರೆ ಪಕ್ಕದ ರೋಡಲ್ಲೇ ಇರೋದು. ಇವನು ಅವನೇನ್ ಮಾಡ್ತಾನೋ ಅದನ್ನೇ ಮಾಡ್ತಾನೆ ಫ್ರೆಂಡ್ಸ್. ನೋಡಿ, ಅವನ ಗಾಡಿ ಮೇಲೆ ತರಕಾರಿ ತಗೊಂಬಂದು 40 ರೂಪಾಯಿ ಕೆಜಿ ಮಾರ್ತಾ ಇದ್ರೆ ಈ ಆಸಾಮಿ ಗುಡ್ಡೆ ಇಟ್ಬಿಟ್ಟು ಹತ್ತತ್ತು ರೂಪಾಯಿ ಮಾರ್ತಾ ಇದ್ದಾನೆ. ಅವಾಗ ಜನ ಎಲ್ಲ ಯಾರ ಹತ್ರ ಹೋಗ್ತಾರೆ ಫ್ರೆಂಡ್ಸ್? ಹೀಗೆ ಫ್ರೆಂಡ್ಸ್, ಪ್ರತಿಯೊಂದು ಕೆಲಸದಲ್ಲೂ ಒಬ್ರಲ್ಲ ಒಬ್ರು ವಿರೋಧಿಗಳು ಇದ್ದೇ ಇರ್ತಾರೆ. ಅದಕ್ಕೆಲ್ಲ ಏನು ಮಾಡೋಕ್ಕಾಗಲ್ಲ. ಅವ್ರ ಜೀವನ ಅವ್ರದ್ದು, ನಮ್ಮ ಜೀವನ ನಮ್ದು. ಒಂದಂತೂ ನೆನ್ಪಿಟ್ಕೊಳ್ಳಿ, ಆ ಮೇಲಿರೋ ಭಗವಂತ ನಮ್ಗೇನ್ ಕೊಡಬೇಕೋ ಅದನ್ನ ಕೊಟ್ಟೇ ಕೊಡ್ತಾನೆ. ಸ್ವಲ್ಪ ತಾಳ್ಮೆ ಇರಬೇಕು ನಮ್ಗಷ್ಟೇ, ದುಡುಕ್ಬಾರ್ದು ನಾವು. ನೋಡಿ ಈ ಕತೆನ. ಯಾಕ್ರಿ ತರಕಾರಿ ಎಲ್ಲ ವಾಪಸ್ ತಗೊಂಡ್ಬಂದಿದ್ದೀರಾ? ವ್ಯಾಪಾರ ಮಾಡಕ್ ಆಸೆ ಇಲ್ವೋ ಏನು?
ಅಯ್ಯೋ, ಆಸೆ ಇಲ್ಲದೆ ಹಾಕ್ತೀನಾ? ನೀನು ಒಳ್ಳೆ ಚೆನ್ನಾಗಿ ಹೇಳ್ತೀಯ. ಅವನು ರಾಮಣ್ಣ ಬಂದು ನಾನು ಎದುರಿಗೆ ಹಾಕ್ಕೊಂಡು ಗುಡ್ಡೆ ಹಾಕೊಂಡು ಕುತ್ಕೊಂಡ. ಇನ್ನು ನಂದು ತಗೊಳ್ತಾರ, ಅವ್ರದ್ದು ತಗೊತಾರ. ನನಗೆ ಬರೋ ಗಿರಾಕಿಗಳೆಲ್ಲ ಅಲ್ಲೇ ಹೋಗಿ 10 ರೂಪಾಯಿಗೆ ಸಿಗುತ್ತಲ್ಲ, 10 ರೂಪಾಯಿಗೆ ಸಿಗುತ್ತಲ್ಲ ಅಂತ ತಗೊತಾವ್ರೆ. ಏನು ಮಾಡೋದೋ ಗೊತ್ತಾಗ್ತಾ ಇಲ್ಲ ನನಗೆ.
ನೋಡ್ರಿ, ಯಾರು ಏನೇ ಮಾಡ್ಕೊಳ್ಳಿ, ದೇವರು ನಮಗೆ ಕೊಡೋದು ಕೊಟ್ಟೆ ಕೊಡ್ತಾನೆ. ಒಂದು ಕೆಲಸ ಮಾಡು, ಈ ತರಕಾರಿ ಗಿರ್ಕಾರಿ ಎಲ್ಲ ಬಿಟ್ಟಾಕ್ಬಿಟ್ಟು ನಾಳೆಯಿಂದ ಮೀನು ವ್ಯಾಪಾರ ಮಾಡು. ಅದರಲ್ಲೂ ಲಾಭ ಇದೆಯಂತೆ, ನೋಡೋಣ.
ಸರಿ, ನೀನು ಹೇಳೋದು ಕರೆಕ್ಟು. ನೋಡೋಣ, ನಾಳೆಯಿಂದ ಮೀನೇ ವ್ಯಾಪಾರ ಮಾಡ್ತೀನಿ, ಅದೇನಾಗುತ್ತೋ ಆಗಲಿ. ಮೀನು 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 ಮೀನು, ಎಲ್ಲ ಫ್ರೆಶ್ ಮೀನುಗಳು, ಬನ್ನಿ. ಕೆಜಿ 200 ರೂಪಾಯಿಂದ 400 ರೂಪಾಯಿ. ಬನ್ನಿ ಬನ್ನಿ, ಯಾವ ಮೀನು ಬೇಕೋ ತಗೊಳ್ಳಿ, ನಾವೇ ಕ್ಲೀನ್ ಮಾಡಿಕೊಡ್ತೀವಿ.
ಏ ಬನ್ನಿ ಅಂಕಲ್, ಬನ್ನಿ ಆಂಟಿ, ನನ್ನ ಹತ್ರ 150 ರೂಪಾಯಿ ಕೆಜಿ ಮೀನು. ಬನ್ನಿ ಬನ್ನಿ, ಬಿಟ್ಟವ್ರು ಕೆಟ್ರಿ. ಬನ್ನಿ ಅಂಕಲ್, ಬನ್ನಿ ಅಣ್ಣ, ಬನ್ನಿ ಅಕ್ಕ, ಕೇವಲ 150 ರೂಪಾಯಿ ಕೆಜಿ ಮೀನು. ಬನ್ನಿ ಬನ್ನಿ, ಅಲ್ಲಿ ಎದುರುಗಡೆ ಇರೋದು ಚೆನ್ನಾಗಿಲ್ಲ, ಇದೇ ಫ್ರೆಶ್ ಮೀನು, ಬನ್ನಿ ಬನ್ನಿ.
ಏ ರಾಮಣ್ಣ, ನಾನು ನಿನಗೇನೋ ತೊಂದರೆ ಕೊಟ್ಟಿದ್ದೀನಾ? ನೀನೇನಕ್ಕೆ? ಅದರಲ್ಲೂ ನಾನೇನು ವ್ಯಾಪಾರ ಮಾಡ್ತೀನೋ ಅದನ್ನೇ ನೀನು ಮಾಡ್ತೀಯಾ? ನನ್ನ ಅಂಗಡಿ ಎದುರಿಗೆ ನೀನು ಅಂಗಡಿ ತಂದಿಕ್ತೀಯಲ್ಲ, ಏನು ಸಮಾಚಾರ ನಿಂದು?
ಅಯ್ಯೋ ಹೋಗಲೇ, ನನ್ನ ವ್ಯಾಪಾರ ನಂದು, ನಿನ್ನ ವ್ಯಾಪಾರ ನಿಂದು. ನಿಂದು ನಾನು ಯಾಕೋ ನೋಡ್ಲಿ, ನೀನು ಇನ್ನ ನನ್ನ ನೋಡಿ ವ್ಯಾಪಾರ ಮಾಡ್ತೀಯಾ?
ನೀವು ಯಾವಾಗೂ ನನಗೆ ವಿರೋಧವಾಗೇ ಮಾಡ್ತೀಯ. ನಾನು ಏನು ಮಾಡ್ತೀನೋ ಅದನ್ನು ನನ್ನ ಮುಂದೆನೇ ಮಾಡ್ತೀಯಲ್ಲ, ನನ್ನ ಹೊಟ್ಟೆ ಮೇಲೆ ನೀನು ಕೊಡಿತೀಯ.
ಅಯ್ಯೋ ಹೋಗಲೇ ಹುಚ್ಚ ನನ್ನ ಮಗನೇ, ನಿನ್ನ ಮಾತಿಗೆಲ್ಲ ನಾನು ತಲೆನೇ ಕೆಡಿಸ್ಕೊಳ್ಳೋನಲ್ಲ. ರೈಟ್ ಹೇಳೋ ಇಲ್ಲಿಂದ.
ಯಾರ ವಿರುದ್ಧ ಅದೇನು ತಂದು ಮಾರ್ತೀಯೋ ನಾನು ನೋಡ್ತೀನಿ.
ಅಯ್ಯೋ ಹೋಗಲೇ, ಹೋಗ ಹೋಗ. ಕುಣಿಯಾಕ್ ಬಾರ್ದೇ ಇರೋ ನೆಲ ಡೊಂಕು ಅಂದ್ರಂತೆ. ಹೋಗಲೇ, ನಿನ್ನಿಂದನೇ ನನ್ನ ಮನೆ ಏನು ಒತ್ತುಟ್ಟು ಒತ್ತು ಮುಳುಗಲ್ಲ.
ನೋಡು ನೋಡು, ಹಿಂಗೆ ನೋಡ್ತಾ ಇರು. ನಿನಗೆ ಸರಿಯಾಗಿ ಪಾಠ ಕಲಿಸ್ಲಿಲ್ಲ ಅಂದರೆ ನನ್ನ ಹೆಸರು ರಾಜಣ್ಣನೇ ಅಲ್ಲ.
ಯಾಕ್ರಿ ಹಂಗೆ ಸೆತ್ ಮೋರೆ ಹಾಕೊಂಡ್ ಬರ್ತಾ ಇದ್ಯಾ? ಏನ್ ಸಮಾಚಾರ?
ನಡಿ ಮನೆಗೆ, ಎಲ್ಲ ಹೇಳ್ತೀನಿ. ನಿನಗೆ ಗೊತ್ತಾ, ಅವನು ಇವತ್ತು ನನ್ನನ್ನೇ ಅಣಗಿಸ್ಕೊಂಡು ವ್ಯಾಪಾರ ಮಾಡ್ದ. ಅವನು ಮೀನೇ ವ್ಯಾಪಾರ ಮಾಡ್ದ. ನನ್ನ ಹತ್ರ ಇರೋ ಗಿರಾಕಿಗಳನ್ನೆಲ್ಲ ಕರ್ಕೊಂಬಿಟ್ಟ. ಅದಕ್ಕೆ ನಾನು ಹೇಳ್ಬಿಟ್ಟು ಬಂದಿದ್ದೀನಿ. ಅದರಲ್ಲೂ ನನ್ನ ಹುಚ್ಚ ಅಂತ ಬೇರೆ ಬೈತಾನೆ. ನಾನು ಇನ್ಮೇಲೆ ನಾಳೆಯಿಂದ ಅಲ್ಲಿ ವ್ಯಾಪಾರ ಮಾಡಲ್ಲ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಅದು ಯಾರನ್ನ ಇದು ಅಣಗಿಸ್ಕೊಂಡು ಮಾಡ್ತಾನೋ ಮಾಡಲಿ.
ಏನು ಅಣಗಿಸ್ತಾನ? ಅಷ್ಟು ವಯಸ್ಸಾಗೈತೆ ಅವನಿಗೆ ಬುದ್ಧಿ ಇಲ್ವಾ? ಹಾ, ನನ್ನ ತಲೆಯಲ್ಲಿ ಒಂದು ಐಡಿಯಾ ಬರ್ತಾ ಐತೆ, ಕೇಳಿಸ್ಕೊಳ್ಳಿ. ಇಲ್ಲಿ ಮನೆ ಮೇಲೆ ಒಂದು ದೊಡ್ಡದಾಗಿ ಗೋಡೆ ಕಟ್ಟಿಸ್ರಿ. ಬನ್ನಿ ಇಲ್ಲಿ ಹೇಳ್ತೀನಿ.
ಹಾಂ, ಇದು ಚೆನ್ನಾಗಿದೆ ಐಡಿಯಾ. ಇದೇ ಥರ ಮಾಡೋಣ. ಅವನು ಬುದ್ಧಿ ಕಲಿಸ್ಬೇಕು ಅಂದರೆ ಇದೇ ಕರೆಕ್ಟ್ ಐಡಿಯಾ. ಇದೇ ಕರೆಕ್ಟ್ ಅವನು ಪಾಠ ಕಲ್ಸೋಕ್ಕೆ. ನನ್ನನ್ನೇ ಅಣಗಿಸ್ತಾನ, ನನ್ನ ಮುಂದೆ ನನ್ನನ್ನೇ ಕಾಪಿ ಹೊಡೆದು ನನ್ನನ್ನೇ ಹಾಳು ಮಾಡೋಕೆ ನೋಡ್ತಾನೆ. ಮಾಡ್ತೀನಿ ನಾನು ಅವನಿಗೆ.
ಹೀಗೆ ರಾಜಣ್ಣ ಅವ್ರ ಹೆಂಡತಿ ಹೇಳಿದ್ರು ಅಂತ ಹೇಳಿ ಮಾರನೇ ದಿವಸನೇ ಒಂದ್ ನಾಲ್ಕೈದು ಜನ ಗಾರೆಯವ್ರನ್ನೆಲ್ಲ ಕರೆಸಿ ಮನೆ ಮೇಲೆ ಗೋಡೆ ಕಟ್ಸೋದು ಶುರು ಮಾಡೇ ಬಿಡ್ತಾನೆ. ಒಂದಿನ ರಾತ್ರಿ ಯಾರಿಗೂ ಗೊತ್ತಾಗ್ದಂಗೆ ಕೆಲವು ಕುರಿ ಮರಿಗಳು, ಒಂದ್ ಮೇಕೆ ಮರಿಗಳನ್ನೆಲ್ಲ ತಗೊಂಬಂದು ಮೇಲ್ಗಡೆ ಸಾಕಕ್ಕೆ ಶುರು ಮಾಡ್ತಾನೆ.
ನೋಡು, ನೀನು ಹೇಳ್ದೆ ಅಂತ ಹೇಳಿ ಕುರಿ ಮರಿ ಮೇಕೆ ಮರಿನ ತೊಗೊಂಬಂದು ಬಿಟ್ಟಿದ್ದೀನಿ. ಇನ್ನು ನನ್ನ ಕೆಲಸ ಏನಿದ್ರು ಇವುಗಳಿಗೆ ಟೈಮ್ ಟು ಟೈಮ್ ಆಹಾರ ಕೊಡೋದು, ನೀರು ಕೊಡೋದು, ಇವುಗಳು ಬೇಗ ದೊಡ್ಡವಾಗೋ ಥರ ನೋಡ್ಕೊಳ್ಳೋದು. ಆಮೇಲೆ ನೋಡ್ಕೊ, ಇವುಗಳನ್ನ ತಗೊಂಡೋಗಿ ದೊಡ್ಡವಾದ್ಮೇಲೆ ಮಾರಿದ್ರೆ ನಮ್ಮ ಕಷ್ಟ ಎಲ್ಲ ನೀಗಿ ನಾವು ಚೆನ್ನಾಗಿ ಎಲ್ಲರ ಥರ ಜೀವನ ಮಾಡ್ಬೋದು. ಏನಂತೀಯ?
ಸರಿ, ಹಂಗೆ ಮಾಡ್ರಿ. ಅರೆ ಯಾಕೆ ಒಳ್ಳೆ ಬಾಲ ಸುಟ್ಟಿರೋ ಬೆಕ್ ಥರ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಮಾತಾಡ್ತಾ ಇದೆಯಲ್ಲ?
ನನಗೆ ಯಾಕೋ ಏನೋ ತಳಮಳ ಆಗ್ತಾ ಐತೆ ಹೊಟ್ಟೆಯಲ್ಲಿ. ಅಲ್ಲ, ಈ ರಾಜಣ್ಣ ಯಾಕೋ ಒಂದು ತಿಂಗಳಿಂದ ವ್ಯಾಪಾರನೇ ಮಾಡ್ತಾ ಇಲ್ವಲ್ಲ, ನನಗೆ ಏನೋ ಗುಮಾನಿ, ಅವನು ಮನೇಲಿ ಏನೋ ಮಾಡ್ತಾವನ ಅಂತ.
ಏನ್ರಿ ಹೇಳ್ತಾ ಇದ್ದೀರಾ? ರಾಜಣ್ಣ ಒಂದ್ ತಿಂಗಳಿಂದ ವ್ಯಾಪಾರನೇ ಮಾಡಿಲ್ವಾ? ಮನೇಲೇನೋ ಮಾಡ್ತಾವನ? ಇರು, ತಿಳ್ಕೊಂಡು ಬಂದೇ ಬಿಡ್ತೀನಿ. ಅದಕ್ಕೆ ಯಾಕೆ ಯೋಚನೆ?
ನೋಡು, ಈ ಥರ ಹೋಗಿ ಹೆಂಗೆಂಗೋ ಮಾತಾಡಿ ಕೆಲಸನ ಹಾಳು ಮಾಡ್ಕೊಂಬರ್ಬೇಡ. ಹೋಗಿ ನೈಸಾಗಿ ಮಾತಾಡಿ ಒಳಗಡೆ ಎಲ್ಲ ನೋಡಿ ಏನು ಮಾಡ್ತಾವ್ರೆ ಅಂತ ತಿಳ್ಕೊಂಡು ಬಾ.
ಅಯ್ಯೋ, ನಾನು ಹೆಂಗ್ ಮಾತಾಡ್ಬೇಕು ಅಂತ ನಿಮ್ಮಿಂದ ಕಲಿಬೇಕಾ? ನೋಡ್ಕೊಂಡು ಬರ್ತೀನಿ ನೋಡ್ರಿ ಇವಾಗ. ಅರೇ ಕವಿತಾ, ಏನು ಇಷ್ಟೊಂದು ದಿವಸ ಕಾಣಲೇ ಇಲ್ವಲ್ಲ? ನನಗೂ ಬಿಡುವೆ ಸಿಗ್ಲಿಲ್ಲ. ನೋಡು ಹೆಂಗಿದ್ಯಾ? ಅಯ್ಯೋ ಅದಕ್ಕೆ ಮನೇಲಿ ಕೆಲಸನೇ ಸರೋಗುತ್ತೆ, ಇನ್ನೇನು ಮಾಡಲಿ, ಇನ್ನೆಲ್ಲೂ ಬರಕ್ ಆಗ್ತಾ ಇಲ್ಲ. ಅದಿರ್ಲಿ, ಅದೇನದು ಮನೆ ಮೇಲೆ ಕಟ್ಟಿರೋದು? ಏನು ಮನೆಗೆ ಏನು ಬರೇ ಗೋಡೆ ಕಟ್ಟಿದ್ದೀರಾ? ಒಂದು ಕಿಟಕಿನೂ ಇಲ್ಲ, ಒಂದು ಬಾಗ್ಲು ಇಲ್ಲ, ಏನದು? ಓ ಅದಕ್ಕೆ ನಿನಗೆ ಅದು ಗೊತ್ತಿಲ್ಲ ಅಲ್ವಾ? ನಾವು ಗೋಡೆ ಕಟ್ಟಿಸಿ ಅದನ್ನ ಟ್ಯಾಂಕ್ ಮಾಡಿ ಪೈಪಲ್ಲಿ ನೀರು ಹಾಕಿ ಅದರಲ್ಲಿ ಮೀನುಗಳು ಸಾಕ್ತಾ ಇದ್ದೀವಿ. ಎಷ್ಟೊಂದು ವೆರೈಟಿ ಮೀನು ಸಾಕ್ತಾ ಇದ್ದೀವಿ ಗೊತ್ತಾ? ಅವುಗಳೆಲ್ಲ ದೊಡ್ಡವಾದ್ಮೇಲೆ ಜಾಸ್ತಿ ಬೆಲೆಗೆ ಮಾರ್ಬಿಟ್ಟು ಚೆನ್ನಾಗಿರ್ಬೋದು ಅಂತ. ಹಾಂ ಹೌದಾ? ಮನೆಗೇನು ತೊಂದರೆ ಆಗಲ್ವಾ?
ಅಯ್ಯೋ ಅದಕ್ಕೆ ಇವಾಗ ನಾವು ಸಾಕ್ತಾ ಇದೀವಪ್ಪ, ನಮ್ಮ ಮನೆಗೆ ಏನಾದರೂ ಆಗೈತಾ? ಏನೂ ಆಗಿಲ್ಲ. ಹೌದಾ, ಸರಿ ಕವಿತಾ, ನಾನಿನ್ನ ಬರ್ತೀನಿ, ನನಗೆ ಮನೇಲಿ ತುಂಬ ಕೆಲಸ ಇದೆ, ಇನ್ನೊಂದು ದಿವಸ ಬರ್ತೀನಿ. ಸರಿ ಅತ್ತಿಗೆ, ಹಾಗೇ ಮಾಡಿ. ಏ ಕವಿತಾ, ನನ್ಗೆ ಯಾಕೋ ಕುರಿ ಮೇಕೆ ಸೌಂಡ್ ಬರ್ತಾ ಇತ್ತಲ್ಲ ಆ ಕಡೆಯಿಂದ. ಅಯ್ಯೋ, ಅಕ್ಕಪಕ್ಕದಲ್ಲಿ ಎಲ್ಲೋ ಮೇಯ್ತಾ ಇರ್ಬೋದು, ಆದರೂ ಸೌಂಡು. ಸರಿ ಸರಿ ಅಮ್ಮ, ನಂಗೆ ಟೈಮ್ ಆಯಿತು, ಬರ್ತೀನಿ. <laughs> ಹೋಗು ಹೋಗು, ನೀನು ಮನೆ ಮೇಲೆ ಮೀನು ಸಾಕು, ಇವಾಗ ಮಜಾ ಇರೋದು ನನಗೆ.
ಓಹೋ, ಈಗ ಗೊತ್ತಾಯ್ತು ಅವನು ಯಾಕೆ ಮಾರ್ಕೆಟ್ಗೆ ಬಂದು ವ್ಯಾಪಾರ ಮಾಡ್ತಾ ಇಲ್ಲ ಅಂತ. ಮನೆ ಮೇಲೆ ಮೀನ್ ಸಾಕ್ತಾವನೇನು? ಮೀನ್ ಸಾಕಿದ ತಕ್ಷಣ ಅವನೇನು ದೊಡ್ಡ ಶ್ರೀಮಂತ ಆಗ್ಬಿಡ್ತಾನ?
ಹೀಗೆ ಮಾರನೇ ದಿನ ಬೆಳಗ್ಗೆ ಈ ರಾಮಣ್ಣ ಏನ್ ಮಾಡ್ತಾನೆ, ಅವನ ಮನೆ ಮೇಲೂ ದೊಡ್ಡ ದೊಡ್ಡ ಇಟ್ಟಿಗೆಗಳಿಂದ ಗಾರೆ ಕೆಲಸದವ್ರನ್ನ ಕರೆಸಿ ದೊಡ್ಡದಾಗಿ ಒಂದು ಗೋಡೆ ಕಟ್ಟಿಸ್ತಾನೆ. ಗೋಡೆ ಕಟ್ಟಿಸಿ ಅದಕ್ಕೆ ಪೈಪ್ ಸಹಾಯದಿಂದ ಫುಲ್ಲು ನೀರು ತುಂಬಿಸ್ತಾನೆ. ನೀರು ತುಂಬಿಸ್ಬಿಟ್ಟು ಅದ್ರ ಒಳಗಡೆ ಮೀನುಗಳನ್ನ ಬಿಡ್ತಾನೆ. ನೋಡಿ, ಅವನ್ ಕಟ್ಸಿರೋದು ಈ ತರ, ಅದ್ರೊಳಗಡೆ ಮೀನನ್ನು ಬಿಡಿಸ್ತಾ ಅವನೇ.
ಈಗ ನನಗೆ ಸಮಾಧಾನ ಆಯ್ತಪ್ಪ ಬಿಡು. ನಾವು ಎಷ್ಟೊಂದ್ ಥರ ಮೀನ್ ಬಿಟ್ಟಿದೀವಲ್ಲ, ನಾವು ಅವುಗಳನ್ನ ದೊಡ್ಡವಾಗ ಗಂಟ ನೋಡ್ಕೊಂಡು ಆಮೇಲೆ ಅವುಗಳನ್ನ ತಗೊಂಡೋಗಿ ಮಾರಿದ್ರೆ ನಾವು ಲಕ್ಷಾಧೀಶ್ವರಾಗ್ತೀವಿ.
ಹಾಂ, ನಮ್ಮ ಉಪಾಯ ಕೆಲಸ ಮಾಡ್ತು ನೋಡು. ಈಗ ಅವನು ನಾವೇನು ಹೇಳಿದ್ವು ಅದನ್ನೇ ಮಾಡ್ತಾವನೆ. ಮನೆ ಮೇಲೆ ಮನೆ ಕಟ್ಟಿಸಿ ಮೀನು ಸಾಕ್ತಾವನೆ. ಇವಾಗಪ್ಪ ಮಜಾ ಅಂದರೆ ಇರೋದು. ಅದಕ್ಕೆ ಹೇಳವನು ತಾಳಿದವನು ಬಾಳಿಯಾನು ಅಂತ. ನಮಗೂ ಒಳ್ಳೆ ಟೈಮ್ ಬರುತ್ತೆ, ಕಾಯಬೇಕು. ಸರಿ ಸರಿ ಇರು, ಮೇಕೆ ಕುರಿಗಳು ಸೌಂಡ್ ಮಾಡ್ತಾ ಇದ್ದಾವೆ, ಅವಕ್ಕೆ ಮೇವು ಹಾಕ್ಬಿಟ್ಟು ಬರ್ತೀನಿ. ನಮಗೂ ಒಳ್ಳೆ ಟೈಮ್ ಬಂದೇ ಬರುತ್ತೆ. ಎಲ್ಲ ಇನ್ನೇನು 15 ದಿವಸ 20 ದಿವಸದಲ್ಲಿ ಇನ್ನೂ ಚೆನ್ನಾಗಿ ಆಗ್ಬಿಡ್ತವೆ. ಒಳ್ಳೆ ರೇಟ್ ಬರಲಿ, ಮಾತಾಡ್ತಾ ಇದ್ದೀನಿ ನಾನು.
ರೀ ನೋಡ್ರಿ, ಗೋಡೆಗಳೆಲ್ಲ ತ್ಯಾಗಿಸ್ಕೊಂಡ್ಬಿಟ್ಟವೆ, ಮತ್ತೆ ಒಳಗಡೆನೂ ನೀರು ಅಲ್ಲಲ್ಲ ತೊಟ್ಟಿರ್ತೈತೆ. ಈ ಮೀನು ಸಾಕಿರೋದ್ರಿಂದನೋ ಏನೋ ತೊಂದರೆ ಆಗ್ತಾಯ್ತಾ ಅಂತ.
ಅಯ್ಯೋ ಏನಿಲ್ಲ, ಇನ್ನೊಂದು 15 ದಿವಸ 20 ದಿವಸ ತಡ್ಕೋ. ಆಮೇಲೆ ಇರೋ ಬರೋ ಮೀನೆಲ್ಲ ಮಾರ್ಬಿಟ್ಟು ನಾವು ಲಕ್ಷಾಧೀಶ್ವರ ಆಗ್ತೀವಲ್ಲ, ಅವಾಗ ಎಲ್ಲ ಕಡೆ ಟೈಲ್ಸ್ ಹಾಕಿಸ್ಕೊಟ್ಬಿಡ್ತೀನಿ.
ಸರಿ, ಹಂಗೆ ಮಾಡ್ರಿ.
ಇವಾಗ ನನಗೆ ತಿನ್ನಕ್ಕೇನೋ ತಗೋಪ ಹೋಗಮ್ಮ.
ಅಯ್ಯೋ, ನಿಮಗೆ ಅಂತ ಹೇಳಿ ಪಾಯಸ ಮಾಡಿದ್ದೀನಿ, ತೊಗೊಂಡು ಬರ್ತೀನಿ ರೀ.
ನೋಡಪ್ಪ, ಸ್ವಲ್ಪ ಕಮ್ಮಿ ಮಾಡ್ಕೋ. ಸರಿ ತಗೊಳಪ್ಪ, ಕರೆಕ್ಟಾಗಿದ್ಯಾ ಎಣಿಸ್ಕೊ.
ಪರವಾಗಿಲ್ಲ ಸರ್ದಾರ್ಜಿ.
ಹೀಗೆ ರಾಜಣ್ಣ ಕುರಿಗಳನ್ನೆಲ್ಲ ಮಾರಿ ಶ್ರೀಮಂತ ಆಗ್ಬಿಡ್ತಾನೆ. ಅವನಿಗೆ ಖುಷಿಗೆ ಪಾರನೇ ಇರಲ್ಲ. ಆಗ ಅವನು ಓಡ್ ಬರ್ತಾನೆ ಮನೆಗೆ. ಮನೆಗೆ ಬಂದು ಹೆಂಡತಿ ಕೇಳ್ತಾನೆ, ನನ್ಗೆ ಒಳ್ಳೊಳ್ಳೆ ಅಡಿಗೆ ಮಾಡು, ಇನ್ಮೇಲೆ ನಮ್ ಕಷ್ಟ ದಿನಗಳೆಲ್ಲ ಕಳೆದು ಅಂತ.
ಯಾಕೋ ಯಾಕೋ ಹಂಗೆ ಓಡ್ ಬರ್ತಾ ಇದೆಯಾ?
ರಾಜಣ್ಣ, ನೀನು ಗೊತ್ತಿಲ್ವಾ, ರಾಮಣ್ಣ ಅವರು ಮನೆ ಬಿದ್ದೋಗ್ಬಿಟ್ಟೈತೆ, ಅದನ್ನ ನೋಡಕ್ಕೆ ಎಲ್ಲಾರು ಹೋಗೋರೆ, ನಾನು ಹೋಗ್ತಾ ಇದ್ದೀನಿ.
ಅಯ್ಯಯ್ಯೋ, ನಿನ್ ಮಾತು ಕೇಳಿ ನನ್ನ ಮನೆನೆಲ್ಲ ಹಾಳು ಮಾಡ್ಕೊಂಡಲ್ಲೇ.
ಅರೇ ರಾಜಣ್ಣ, ಏನು ಇವಾಗ ಅಳ್ತಾ ಇದೆಯಾ? ಇವಾಗ ಬುದ್ಧಿ ಬಂತಾ? ಅದಕ್ಕೆ ಯಾರುವಾಗೂ ಯಾರನ್ನು ನೋಡಿ ಅಡಗಿಸ್ಬಾರ್ದು ಅಂತ ಹೇಳೋದು ಇವಾಗ ಗೊತ್ತಾಯ್ತಾ? ಅದಿರಲಿ, ನಾನು ಏನು ಮಾಡ್ತಾ ಇದ್ದೆ ಹೇಳು? ನನ್ನ ಮನೆ ಮೇಲೆ ಕುರಿ ಮೇಕೆ ಸಾಕ್ತಾ ಇದ್ದೆ ನೋಡು, ಅದನ್ನು ಮಾರಿ ಲಕ್ಷಾಂತರ ರೂಪಾಯಿ ಹಣ ಗಳಿಸಿದ್ದೀನಿ. ನಾನು ಯಾರನ್ನೂ ನೋಯ್ಸಕ್ಕೆ ಹೋಗಲಿಲ್ಲ. ಯಾವತ್ತೂ ಅಷ್ಟೇ, ದೇವರು ಚೆನ್ನಾಗಿಟ್ಟಿದ್ದಾನೆ ಅಂತ ಹೇಳಿದ್ರೆ ಇನ್ನೊಬ್ಬರನ್ನ ಅಣಕಿಸ್ಬಾರ್ದು.
ಏನು, ನೀನು ನಿನ್ ಮನೆ ಮೇಲೆ ಕುರಿ ಮೇಕೆ ಸಾಕ್ತಾ ಇದ್ದ, ಮೀನ್ ಸಾಕ್ತಾ ಇರ್ಲಿಲ್ವಾ?
ನೋಡ್ರಮಣ್ಣ, ನಿನಗೆ ಗೊತ್ತಿದ್ದು ಗೊತ್ತಿಲ್ಲದೋ ನನ್ನ ಹುಚ್ಚ ಅಂತ ಅಂದೆ. ನಾನು ಹತ್ಕೊಂಡು ಹೋಗಿ ನನ್ನ ಹೆಂಡ್ತಿಗೆ ಹೇಳ್ದೆ. ನನ್ನ ಹೆಂಡ್ತಿಗೆ ಅವಾಗ ಕೋಪ ಬಂದು ಈ ಐಡಿಯಾ ಮಾಡಿದ್ಲು. ಅದೇ ಥರ ಅವಳು ಐಡಿಯಾ ಮಾಡ್ದಂಗೆ ನಾನಿವತ್ತು ಚೆನ್ನಾಗೇ ಇದ್ದೀನಿ. ನಾನಿವತ್ತು ಚೆನ್ನಾಗಿದ್ದೀನಿ ಅಂತ ನಿನ್ನ ಅಣಗಿಸಕ್ಕೆ ಬಂದಿಲ್ಲಪ್ಪ, ಇರೋ ವಾಸ್ತವನ ನಿನಗೆ ತಿಳ್ಸಕ್ಕೆ ಅಂತ ಬಂದಿದ್ದೀನಿ ಅಷ್ಟೇ. ನೀನು ಮಾಡಿದ್ದು ನಿನಗೆ, ನಾನು ಮಾಡಿದ್ದು ನನಗೆ. ಬರಲಾ?